ಎಲ್ಲರಿಗೂ ನಮಸ್ಕಾರ. ಇದು ನಮ್ಮ ಇಲಾಖೆಯನ್ನು ಹೆಚ್ಚು ಜನಸ್ನೇಹಿಯಾಗಿಸುವ ನಿಟ್ಟಿನಲ್ಲಿ ನಮ್ಮ ಪ್ರಯತ್ನ. ಕರ್ನಾಟಕ ಸರ್ಕಾರ ನೋಂದಣಿ ಮತ್ತು ಮುದ್ರಾಂಕ ಇಲಾಖೆಯ ಪ್ರಸ್ತುತಿ ಕಾವೇರಿ ಟು ತಂತ್ರಾಂಶ ವ್ಯವಸ್ಥೆಯಲ್ಲಿ ಟ್ರಸ್ಟ್ ಡೀಡ್ಗಳ ನೋಂದಣಿ ಸಂಬಂಧ ಡಾಟಾ ನಮೂದು ಮಾಡುವ ವಿಧಾನವನ್ನು ತಿಳಿಸುವ ವಿಡಿಯೋ ತುಣುಕಿಗೆ ನಿಮ್ಮೆಲ್ಲರಿಗೂ ಸುಸ್ವಾಗತ. ನೀವೀಗ ಬಳಕೆದಾರರ ಮುಖಪುಟವನ್ನ ಗಮನಿಸ್ತಾ ಇದ್ದೀರಿ. ಇಲ್ಲಿ ಸ್ಟಾರ್ಟ್ ನ್ಯೂ ಅಪ್ಲಿಕೇಶನ್ ಅಂತ ಇದೆ, ಇದನ್ನ ಕ್ಲಿಕ್ ಮಾಡ್ತಾ ಇದ್ದೀನಿ. ನಿಮ್ಗೆ ಇಲ್ಲಿ ಡಾಕ್ಯುಮೆಂಟ್ ರಿಜಿಸ್ಟ್ರೇಷನ್ ಅನ್ನೋ ಐಕಾನ್ ಕಾಣಿಸ್ತಾ ಇದೆ, ಅದನ್ನ ಕ್ಲಿಕ್ ಮಾಡ್ತಾ ಇದ್ದೀನಿ. ಆ ನಂತರ ಮಾಹಿತಿ ಬಂದಿದೆ, ಅದನ್ನ ಓದ್ಕೊಂಡು ಕಂಟಿನ್ಯೂ ಕೊಡ್ತಾ ಇದ್ದೀನಿ. ಇಲ್ಲಿ ನೇಚರ್ ಆಫ್ ಡಾಕ್ಯುಮೆಂಟ್ ಅಲ್ಲಿ ಡಿಕ್ಲರೇಷನ್ ಆಫ್ ಟ್ರಸ್ಟ್ ಅಂತ ಇದೆ, ಗಮನಿಸ್ತಾ ಇದ್ದೀರಿ. ಡಿಕ್ಲರೇಷನ್ ಆಫ್ ಟ್ರಸ್ಟ್ ಅನ್ನ ಆಯ್ಕೆ ಮಾಡ್ಕೊಂಡಿದ್ದೀನಿ. ನಂತರ ಆರ್ಟಿಕಲ್ ನಲ್ಲಿ ಟ್ರಸ್ಟ್ ಅನ್ನ ಆಯ್ಕೆ ಮಾಡ್ಕೊಂಡಿದ್ದೀನಿ. ಸಬ್ ಆರ್ಟಿಕಲ್ ನಲ್ಲಿ fifty four one when the trust is made exclusively for public, religious and charitable purpose ಅಂತ ಇದೆ, ಇದನ್ನ ಸೆಲೆಕ್ಟ್ ಮಾಡಿಕೊಂಡು ಕಂಟಿನ್ಯೂ ಬಟನ್ ಅನ್ನ ಕ್ಲಿಕ್ ಮಾಡ್ತಾ ಇದ್ದೀನಿ. ನೀವಿಲ್ಲಿ ಗಮನಿಸ್ತಿದ್ದೀರಿ, ಮಿಸ್ಲೇನಿಯಸ್ ಡಾಕ್ಯುಮೆಂಟ್ ಅಂತ ಹೇಳಿ ಕಾಣಿಸ್ತಾ ಇದೆ. ಇದರೊಳಗಡೆ ಹೋಗಿ ಡಿಸ್ಕ್ರಿಪ್ಷನ್ ವಿಭಾಗದಲ್ಲಿ ಟ್ರಸ್ಟ್ ನ ಹೆಸರನ್ನ ನಮೂದು ಮಾಡ್ತಾ ಇದ್ದೀನಿ. ನಮೂದು ಮಾಡಿ ಸೇವ್ ಅಂಡ್ ಕಂಟಿನ್ಯೂ ಬಟನ್ ಅನ್ನ ಕ್ಲಿಕ್ ಮಾಡ್ತಾ ಇದ್ದೀನಿ. ಆನಂತರ ನಿಮಗೆ ಒಂದು ಸಂಕ್ಷಿಪ್ತ ಮಾಹಿತಿ ಸಿಕ್ಕಿದೆ, ಅದನ್ನ ಗಮನಿಸಿಕೊಂಡು save property and continue button ಅನ್ನ ಕ್ಲಿಕ್ ಮಾಡಬೇಕು. ಈಗ ನೀವು ಗಮನಿಸ್ತಿದ್ದೀರಿ, ಪಾರ್ಟಿ ಡೀಟೇಲ್ಸ್ ಗಳನ್ನ ಎಂಟ್ರಿ ಮಾಡುವಂತಹ ಪರದೆ ನಿಮಗೆ ಕಾಣಿಸ್ತಿದೆ. ಇಲ್ಲಿ ನ್ಯಾಸಪತ್ರ ಅಥವಾ ಟ್ರಸ್ಟ್ ಡೀಡ್ ನಲ್ಲಿ ಯಾರ್ಯಾರು ಪಾರ್ಟಿಗಳಿದ್ದಾರೆ ಎಲ್ಲ ಪಾರ್ಟಿಗಳನ್ನ ಎಕ್ಸಿಕ್ಯೂಟೆಂಟ್ ನಲ್ಲಿ ಆಡ್ ಮಾಡ್ತಾ ಹೋಗಬೇಕು. ನಾನೀಗ ಎಕ್ಸಿಕ್ಯೂಟೆಂಟ್ ಒನ್ ನ ವಿವರವನ್ನ ನಮೂದು ಮಾಡ್ತಿದ್ದೀನಿ. ಎಕ್ಸಿಕ್ಯೂಟೆಂಟ್ ಒನ್ ನ ವಿವರಗಳನ್ನ ಸೇವ್ ಮಾಡ್ತಿದ್ದೀನಿ. ಈಗ ಎಕ್ಸಿಕ್ಯೂಟೆಂಟ್ ಟೂ ನ ವಿವರವನ್ನು ಕೂಡ ಸೇವ್ ಮಾಡಿದ್ದೀನಿ. ಇದೇ ರೀತಿ ಟ್ರಸ್ಟ್ ನಲ್ಲಿ ಯಾರ್ಯಾರು ಸದಸ್ಯರಿದ್ದಾರೆ ಅವರೆಲ್ಲರ ವಿವರಗಳನ್ನ ಎಕ್ಸಿಕ್ಯೂಟೆಂಟ್ ಟ್ಯಾಬ್ ನಲ್ಲಿ ಪ್ಲಸ್ ಮಾರ್ಕ್ ನ ಕ್ಲಿಕ್ ಮಾಡುವ ಮೂಲಕ ಎಷ್ಟು ಜನ ಎಕ್ಸಿಕ್ಯೂಟೆಂಟ್ಸ್ ಇದ್ದಾರೆ ಎಲ್ಲರ ಮಾಹಿತಿಯನ್ನ ಹೀಗೆ ಭರ್ತಿ ಮಾಡಬೇಕು. ನಾನು ಉದಾಹರಣೆಗೆ ಇಬ್ಬರ ಮಾಹಿತಿಯನ್ನ ಭರ್ತಿ ಮಾಡಿ ಮೂವ್ ಟು ಪ್ರೆಸೆಂಟರ್ ಬಟನ್ ಅನ್ನ ಕ್ಲಿಕ್ ಮಾಡ್ತಾ ಇದ್ದೀನಿ. ಇಲ್ಲಿ ಯಾರಾದ್ರೂ ಒಬ್ಬರ ಹೆಸರನ್ನ ನೀವು ಪ್ರೆಸೆಂಟರ್ ಅಂತ ಆಯ್ಕೆ ಮಾಡ್ಕೊಳ್ಬಹುದು. ಮೇಕ್ ಪ್ರೆಸೆಂಟರ್ ಬಟನ್ ಅನ್ನ ಕ್ಲಿಕ್ ಮಾಡಿದ್ದೀನಿ. ಸಾಮಾನ್ಯವಾಗಿ ಎರಡು ವಿಟ್ನೆಸ್ಗಳ ವಿವರಗಳನ್ನ ನಮೂದು ಮಾಡಬೇಕು. ಈಗ ನಾನು ವಿಟ್ನೆಸ್ ವಿವರವನ್ನ ನಮೂದು ಮಾಡ್ತಾ ಇದ್ದೀನಿ. ಐಡೆಂಟಿಫೈಯರ್ ಟು ವಿವರವನ್ನ ಭರ್ತಿ ಮಾಡಿ ಸೇವ್ ಅಂಡ್ ಕಂಟಿನ್ಯೂ ಬಟನ್ ಅನ್ನ ಕ್ಲಿಕ್ ಮಾಡ್ತಾ ಇದ್ದೀನಿ. ನಂತರ ಟ್ರಸ್ಟ್ ಡೀಡ್ಗೆ ಯಾವುದೇ ಮಾರ್ಕೆಟ್ ವ್ಯಾಲ್ಯೂಯೇಷನ್ ಇಲ್ಲದೆ ಇರೋದ್ರಿಂದ ಕಂಟಿನ್ಯೂ ಬಟನ್ ಅನ್ನ ಕ್ಲಿಕ್ ಮಾಡ್ತಾ ಇದ್ದೀನಿ. ಈಗ ನೀವು ಗಮನಿಸ್ತಿದ್ದೀರಿ, ಟ್ರಸ್ಟ್ ನ ಸ್ಟಾಂಪ್ ಆರ್ಟಿಕಲ್ ಮತ್ತು ಸಬ್ ಆರ್ಟಿಕಲ್ ನಿಮಗೆ ಕಾಣಿಸ್ತಾ ಇದೆ. ಸೇವ್ ಅಂಡ್ ಕಂಟಿನ್ಯೂ ಬಟನ್ ಅನ್ನ ಕ್ಲಿಕ್ ಮಾಡ್ತಾ ಇದ್ದೀನಿ. ಟ್ರಸ್ಟ್ ಡೀಡ್ ಅಥವಾ ನ್ಯಾಸಪತ್ರವನ್ನ ನೀವು ಎಷ್ಟು ಪುಟಗಳಲ್ಲಿ ತಯಾರು ಮಾಡಿದ್ದೀರಿ ಆ ಪುಟ ಸಂಖ್ಯೆಯನ್ನ ನಮೂದು ಮಾಡ್ತಾ ಇದ್ದೀನಿ. ನಮೂದು ಮಾಡಿ ಕ್ಯಾಲ್ಕುಲೇಟ್ ಬಟನ್ ಅನ್ನ ಕ್ಲಿಕ್ ಮಾಡ್ತಾ ಇದ್ದೀನಿ. ಟ್ರಸ್ಟ್ ಡೀಡ್ಗೆ ಸಂಬಂಧಪಟ್ಟಂತಹ ಫೀ ಕ್ಯಾಲ್ಕುಲೇಷನ್ ಕ್ಯಾಲ್ಕುಲೇಟ್ ಆಗಿದೆ. ಹಾಗೆ ಸೇವ್ ಅಂಡ್ ಕಂಟಿನ್ಯೂ ಬಟನ್ ಅನ್ನ ಕ್ಲಿಕ್ ಮಾಡ್ತಾ ಇದ್ದೀನಿ. ಈಗ ನೀವು ಟ್ರಸ್ಟ್ ಡೀಡ್ ನಲ್ಲಿ ನಮೂದು ಮಾಡಿದ ಡೇಟಾ ವಿವರಗಳನ್ನ ಈ ಪರದೆಯಲ್ಲಿ ಗಮನಿಸ್ತಿದ್ದೀರಿ. ನೀವೀಗ ತಯಾರು ಮಾಡಿರುವಂತಹ ಟ್ರಸ್ಟ್ ಡೀಡ್ ನ ಐದು ಎಂಬಿಗೆ ಮೀರದಂತೆ ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡ್ಕೊಳ್ಬೇಕು. ಹಾಗೆ ಅನಕ್ಷರ್ಸ್ ಗಳನ್ನ ಕೂಡ ಅಪ್ಲೋಡ್ ಮಾಡ್ಕೊಳ್ಬೇಕಾಗತ್ತೆ. ಅದಾದ ನಂತರ ಎಕ್ಸಿಕ್ಯೂಷನ್ ಡೇಟ್ ಅನ್ನ ನಮೂದು ಮಾಡಿಕೊಂಡು ಉಪನೋಂದಣಾಧಿಕಾರಿ ಕಚೇರಿಯನ್ನ ನೀವು ಆಯ್ಕೆ ಮಾಡ್ಕೊಳ್ಬೇಕಾಗತ್ತೆ. ಇಲ್ಲಿ ರಾಜ್ಯದ ಎಲ್ಲಾ ಉಪನೋಂದಣಾಧಿಕಾರಿ ಕಚೇರಿಗಳು ಇರುತ್ತೆ. ಇದರಲ್ಲಿ ನೀವು ಯಾವುದಾದ್ರೂ ಒಂದು ಉಪನೋಂದಣಾಧಿಕಾರಿ, ನಿಮ್ಮ ಸಮೀಪದ ಉಪನೋಂದಣಾಧಿಕಾರಿ ಕಚೇರಿಯನ್ನ ಆಯ್ಕೆ ಮಾಡ್ಕೊಳ್ಬಹುದಾಗತ್ತೆ. ಎರಡು ಡಿಕ್ಲರೇಷನ್ಸ್ ಗಳಿದೆ. ಈ ಡಿಕ್ಲರೇಷನ್ಸ್ ಗಳಿಗೆ ಸಮ್ಮತಿ ಸೂಚಿಸುವ ಮೂಲಕ ಅಗ್ರಿ ಅಂಡ್ ಸಬ್ಮಿಟ್ ಬಟನ್ ನ ಕ್ಲಿಕ್ ಮಾಡುವ ಮೂಲಕವಾಗಿ ಒಂದು ಟ್ರಸ್ಟ್ ಡೀಡ್ ಅನ್ನ ಡೇಟಾ ನಮೂದನ್ನ ಕಾವೇರಿ ಟು ವ್ಯವಸ್ಥೆಯಲ್ಲಿ ಯಾವ ರೀತಿ ಮಾಡಬೇಕು ಅನ್ನೋದನ್ನ ತಿಳಿಸಿಕೊಡುವಂತಹ ಪ್ರಯತ್ನ ಮಾಡಿದ್ದೇವೆ. ಎಲ್ಲರಿಗೂ ಧನ್ಯವಾದಗಳು.